ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ನಿಮ್ಮ ಮುಂದೆ ಒಂದು ನಾಟಕವನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ನಾಟಕದ ಹೆಸರು ಅಡ್ಡಗಾಡಿ ಬಸವ್ವ. ಈ ನಾಟಕವನ್ನು ರಚಿಸಿದವರು ಮತ್ತು ನಿರ್ದೇಶಕರು ರಾಘವೇಂದ್ರ ಅಳಿಪೇಟೆ. ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳು ಈಗ ನಿಮ್ಮ ಮುಂದೆ ನಾಟಕವನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಈಗ ನಿಮ್ಮ ಮುಂದೆ ನಾಟಕ
ಅಡ್ವಾಡಿ ಬಸವ್ವ.
ಈಗ ನಿಮ್ಮ ಮುಂದೆ ನಾಟಕ
ಅಡ್ವಾಡಿ ಬಸವ್ವ.
ಈಗ ನಿಮ್ಮ ಮುಂದೆ ನಾಟಕ
ಅಡ್ವಾಡಿ ಬಸವ್ವ. ಬಂದ ಬಂದಾನೋ ಸೂರ, ಯಾವ ಊರಿನ ಸರದಾರ? ಬಂದ ಬಂದಾನೋ ಸೂರ, ಯಾವ ಊರಿನ ಸರದಾರ? ಬಂದ ಬಂದಾನೋ ಸೂರ, ಯಾವ ಊರಿನ ಸರದಾರ? ಸೂರ್ಯ ಹುಟ್ಟ್ಯಾನ ದೂರ, ಚಂದ್ರ ಮುಳುಗ್ಯಾನ ನೋಡ. ಸೂರ್ಯ ಹುಟ್ಟ್ಯಾನ ದೂರ, ಚಂದ್ರ ಮುಳುಗ್ಯಾನ ನೋಡ. ಬಂದ ಬಂದಾನೋ ಸೂರ, ಯಾವ ಊರಿನ ಸರದಾರ? ಬಂದ ಬಂದಾನೋ ಸೂರ, ಯಾವ ಊರಿನ ಸರದಾರ? ಗಿಡಗಳು ಒಣಗ್ಯಾವ ನೋಡ, ನೀರ ಹಾಕಬೇಕ ನೋಡ. ಗಿಡಗಳು ಒಣಗ್ಯಾವ ನೋಡ, ನೀರ ಹಾಕಬೇಕ ನೋಡ. ಬಂದ ಬಂದಾನೋ ಸೂರ, ಯಾವ ಊರಿನ ಸರದಾರ? ಬಂದ ಬಂದಾನೋ ಸೂರ, ಯಾವ ಊರಿನ ಸರದಾರ? ಬಂದ ಬಂದಾನೋ ಸೂರ, ಯಾವ ಊರಿನ ಸರದಾರ? ಸೂರ್ಯ ಹುಟ್ಟ್ಯಾನ ದೂರ, ಚಂದ್ರ ಮುಳುಗ್ಯಾನ ನೋಡ. ಸೂರ್ಯ ಹುಟ್ಟ್ಯಾನ ದೂರ, ಚಂದ್ರ ಮುಳುಗ್ಯಾನ ನೋಡ. ಬಂದ ಬಂದಾನೋ ಶೂರ, ಯಾವ ಊರಿನ ಸರದಾರ? ಯಾವ ಊರಿನ ಸರದಾರ? ಹುಲಿಗಿಯ ಹೊಳೆ ನೋಡೋ, ಹುಲಿಗ್ಯಾಗ ಹುಲಿಗಮ್ಮನ ಮೈಮ ನೋಡೋ. ಹುಲಿಗಿಯ ಹೊಳೆ ನೋಡೋ, ಹುಲಿಗ್ಯಾಗ ಹುಲಿಗಮ್ಮನ ಮೈಮ.
ನೋಡೋ. ಭಂಡಾರ ಹಚ್ಚಾಳಲ್ಲೋ ಹುಲಿಗಮ್ಮ ಭಕ್ತಾರ ಸಲುವ್ಯಾಳಲ್ಲೋ. ಭಂಡಾರ ಹಚ್ಚಾಳಲ್ಲೋ ಹುಲಿಗಮ್ಮ ಭಕ್ತಾರ ಸಲುವ್ಯಾಳಲ್ಲೋ. ಹುಲಿಗಿಯ ಹೊಳೆ ನೋಡೋ ಹುಲಿಗ್ಯಾಗ ಹುಲಿಗಮ್ಮನ ಮೈಮ ನೋಡೋ. ಹುಲಿಗಿಯ ಹೊಳೆ ನೋಡೋ ಹುಲಿಗ್ಯಾಗ ಹುಲಿಗಮ್ಮನ ಮೈಮ ನೋಡೋ. ಹುಲಿಗಿಯ ಹೊಳೆ ನೋಡೋ ಹುಲಿಗ್ಯಾಗ ಹುಲಿಗಮ್ಮನ ಮೈಮ ನೋಡೋ. ಹುಲಿಗಿಯ ಹೊಳೆ ನೋಡೋ ಹುಲಿಗ್ಯಾಗ ಹುಲಿಗಮ್ಮನ ಮೈಮ ನೋಡೋ.
ಭಂಡಾರ
ಹಚ್ಚಾಳಲ್ಲೋ ಹುಲಿಗಮ್ಮ ಭಕ್ತಾರ ಸಲುವ್ಯಾಳಲ್ಲೋ. ಭಂಡಾರ ಹಚ್ಚಾಳಲ್ಲೋ ಹುಲಿಗಮ್ಮ ಭಕ್ತಾರ ಸಲುವ್ಯಾಳಲ್ಲೋ. ಹುಲಿಗಿಯ ಹೊಳೆ ನೋಡೋ ಹುಲಿಗ್ಯಾಗ ಹುಲಿಗಮ್ಮನ ಮೈಮ ನೋಡೋ. ಹುಲಿಗಿಯ ಹೊಳೆ ನೋಡೋ ಹುಲಿಗ್ಯಾಗ ಹುಲಿಗಮ್ಮನ ಮೈಮ ನೋಡೋ. ಹುಲಿಗಿಯ ಹೊಳೆ ನೋಡೋ ಹುಲಿಗ್ಯಾಗ ಹುಲಿಗಮ್ಮನ ಮೈಮ ನೋಡೋ. ಹುಲಿಗಿಯ ಹೊಳೆ ನೋಡೋ ಹುಲಿಗ್ಯಾಗ ಹುಲಿಗಮ್ಮನ ಮೈಮ ನೋಡೋ.
ಅಡ್ಡಗೋಡಿ ಬಸ್ಸ ಬಂದಾಳ ಓಡ್ರು. ನಿಮ್ ಹಾಳಾದ್ವೆ, ನಿಮ್ ಸತ್ತನ ಸಾಗ, ನಿಮ್ ಬಾಯ ಉಗುಳ, ನಿಮ್ ಬಾಯ ಕಲ್ಲು, ನನ್ ಮುಂಜ್ ಮುಂಜಾನೆ ಹೆಂಡಿ ಬಳಕ್ ಬಿಡಲಾಗಿರಲ್ಲೋ. ನಿಮ್ ಹೆಣ ಗಾಡಿ ಕೊಡಿಯ, ನಿಮ್ ಸತ್ತನ ಸಾಗ ಬರ್ತೀನಿ ಇರ್ರ ನಿಮ್ಮ.
ಓಡ್ರೋ.
ಹಾಳಾದ್ವೆ.
ಏನಾಯ್ತು ಈಗ? ಏನಾಯ್ತು? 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 ಯಾ
ಹಾ, ಮಾಡ್ತೀನಿ ಇರ್ರಿ ನಿಮ್ಮ.
ಏ ಬಸವ, ನಮ್ಮ ಮಕ್ಳಿಗೆ ಹಿಂಗ್ಯಾಕ್ ಹೊಡಿತಿ?
ಯಾಕೆ ನಮ್ಮ ಮಕ್ಳಿಗೆ ಯಾಕೆ ಹೊಡಿಲತ್ತೀನಿ?
ಯಾಕೆ ಫಾತಿಮಾ, ಬುದ್ಧಿ ಗಿದ್ದಿ ಆದೋ ಎಲ್ಲ ನಿನ್ ಮಗನಿಗೆ ಬುದ್ಧಿ ಹೇಳಕ್ ಬರಲ್ಲ. ಏ ಸಂಗಿ, ನಿನ್ ಮಗ ನನ್ ಹೆಂಡಿ ಕುಳ್ಳೆಲ್ಲ ಹಾಳ್ ಮಾಡಿಡಕತ್ತಾನ. ಹೇ ಮಲ್ಲವ, ನಿನ್ ಮಗನ ಹೆಂಡಿ ಮೇಲೆ ಮಣ್ಣಾಕತ್ತಾನ.
ಅಯ್ಯಯ್ಯಯ್ಯಯ್ಯಯ್ಯ, ಕೇಳಿದ್ರೇನ್ರೆ ಬಸವನ್ ಮಾತಾ?
ಕೇಳಿದ್ವಿ. ಈ ಬಸವನ್ ಮಾತ್ ಕೇಳಿಲ್ಲ ಅಂದ್ರೆ ಆ ಸೂರ್ಯನೇ ಹುಟ್ಟಲ್ಲ.
ಈ ಅಲ್ಲ ಬಸವ, ನಿನ್ ಹೆಸರು ಇಡೀ ಹಳ್ಳಿಗೆ ಫೇಮಸ್ ಅದ. ನೀ ಮುಂಜಾನೆ ಏನೇನ್ ಮಾಡ್ತಾನ ನಮ್ಗೇನ್ ಗೊತ್ತಿಲ್ಲನು?
ಅಲ್ಲೇ ಬಸವ, ನೀ ಒಂದ್ ದಿವಸನಾದ್ರೂ ಜಾತಿ ಪಾತಿ ಗುಡಿ ಗುಂಡಾರಕ್ಕ ಸಲ ಮಾಡ್ದಿ ಏನು?
ಇಲ್ಲ, ಸೂರ್ಯ ಯಾವಾಗ ಹುಡ್ತಾನ, ಸೂರ್ಯ ಯಾವಾಗ ಮುಳುಗ್ತಾನ, ಸೂರ್ಯ ಯಾವಾಗ ಹುಡ್ತಾನ, ಸೂರ್ಯ ಯಾವಾಗ ಮುಳುಗ್ತಾನ ನಿನಗ್ ಗೊತ್ತದೇನು?
ಯಾವಾಗ ಬಿಡ್ತಾನ ಸೂರ್ಯ, ಯಾವಾಗ ಬಿಡ್ತಾನ ಸೂರ್ಯ, ಯಾವಾಗ ಬಿಡ್ತಾನ ಸೂರ್ಯ. ನಿನಗ್ ಗೊತ್ತದೇನು? ನಿನಗ್ ಗೊತ್ತದೇನು?
ಬಂತ್ ನೋಡ್ ಕೆಂಪು ಬಸ್ ಫುರ್ರ್ ಅನ್ಕೋತ ಊರೊಳಗಿನ ಹಣ್ಮಪ್ಪನ ಗುಡಿ ಮುಂದೆ ಹೋಗಿ ನಿಂದಿರ್ತದ. ಹೋಗ್ ಹೆಂಡಿ ಬಡಿ ಹೆಂಡಿ.
ಬಡಿತೀನಿ ರೇ ಬಡಿತೀನಿ, ಹೆಂಡಿನೇ ಬಡಿತೀನಿ, ನನ್ನ ಹೊಟ್ಟಿ ಪಾಡಿಗಾಗಿ ಹೆಂಡಿನೇ ಬಡಿತೀನಿ. ಈ ಊರೊಳಗಿರೋ ಈ ಊರೊಳಗಿರೋ ಗಿಡಗಳು ಉಳ್ಸೋ ಸಲಕಾದ್ರ ಹೆಂಡಿನೇ ಬಿಡ್ತೀನಿ. ಈ ಹೆಂಡಿ ನನ್ ಬದುಕದ, ಈ ಹೆಂಡಿ ನನ್ ಉಸಿರದ.
ಅಯ್ಯಯ್ಯಯ್ಯಯ್ಯ, ಈ ಈ ಬಸವದಳಲ್ಲ ಊರಾಗಿ ಹಿಂಗ್ ಹೊಂಟ್ಲಂದ್ರ ಜೋಗ್ತಿ ಜೋಗ್ತಿ ಹಂಗ ಕಾಣ್ತಾಳಂತ ಊರ್ ಮಂದಿ ಎಲ್ಲಾ ಮಾತಾಡ್ತಾರ, ಹೌದಿಲ್ರೇ?
ಹೌದೇ, ಅದಕ್ಕೆ ಈ ಬಸವ ನಮ್ಮೂರಾಗ ಟಿಕಣಿ ಟಿಕಣಿ ಹೊಡ್ಕೊಂಡ್ ಕುಂತ.
ಹೌದ್ರೇ, ಹೊಡ್ಕೊಂಡ್ ಕುಂತೀನಿ, ಟಿಕ್ಕಣಿನ ಹೊಡ್ಕೊಂಡ್ ಕುಂತೀನಿ. ಇದು ನನ್ ಗಂಡು ನೂರದ. ಈ ಊರಾಗ ಎಲ್ಲ ಬಿಳಿ ಗಾಡಿ ಮಣ್ಣಿನ ಗಾಡಿ ಕಟ್ತಾವ, ಅಲ್ಲೆಲ್ಲ ಹೆಂಡಿ ಬಡಕಂದ್ರ ಬಡಕಿನೇ.
ಅದಕ್ಕೆ ನಿನಗೆಲ್ಲರೂ ಅಡ್ಗೋಡಿ ಅಡ್ಗೋಡಿ ಬಸವ ಅಂತಾರ.
ಈ ನಮ್ಮ ಅಡ್ಡಗಾಡಿ ಬಸವ ಅಂದ್ರ ಥೇಟ್ ಥೇಟ್ ಡಾಕ್ಟರ್ ರಾಜ್ಕುಮಾರ್ ಇದ್ದಂಗ.
ಹೆಂಗಿದ್ದಂಗ?
ಡಾಕ್ಟರ್ ರಾಜ್ಕುಮಾರ್ ಇದ್ದಂಗ.
ಹಾಳಾದವ್ನೆ, ಈ ಕಡೆ ಸರ್ರೆ ಹಾಳಾದವ್, ಎಕಡೋದ್ನೋ ಏನೋ ಹಾಳಾದವ್. ಹಾಳಾದು ಎಕ್ಕಡೋದ್ವೋ ಏನೋ, ಎಲ್ಲಿಂದ ಬರ್ತಾವೋ ಏನೋ, ಇವು ಯಾವ ಮುಂದದು ಏನ್ ಮಾಡ್ತಾವೋ ಏನೋ. ಹಾಳಾದು.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಲುಕದೆ ಮುಂದೆ ಸಾಗುವೆ. ಅರೆ ಹೈ ಅರೆ ಹೈ ಅರೆ ಹೈ ಅರೆ ಹೈ.
ಏ ನನ್ ಸೊಂಟ ಮುರ್ದಿಟ್ಟು ಹಾಳಾದು ಎಲ್ಲಿಂದ ಬರ್ತಾವೋ ಏನೋ. ಇವು ಬಾಕಂಡ್ ಹೋಗ ರಾಜ ರಾಜ ನನ್ ರಾಜ ಸ್ವರ್ಗ ಸ್ವರ್ಗದ ಕಥನ.
ನಮ್ಮೂರ ಬಸವ್ವ ಊರಾಗ ನಡೆದಾಳ, ನಮ್ಮೂರ ಬಸವ್ವ ಊರಾಗ ನಡೆದಾಳ, ಹೆಂಡಿಯ ಹಿಡದಾಳ, ಹೆಂಡಿಯ ಬಡೆದಾಳ, ಹೆಂಡಿಯ ಹಿಡದಾಳ, ಹೆಂಡಿಯ ಬಡೆದಾಳ.
ನನ್ ರಾಜ ನನ್ ರಾಜ ರಾಣಿ ತರ ರಾಣಿ ತರ ನೋಡ್ಯಾನ ನನ್ ರಾಜ.
ನಮ್ಮೂರ ಬಸವ್ವ ರಾಜಾಗ ನೆನೆದಾಳ, ನಮ್ಮೂರ ಬಸವ್ವ ರಾಜಾಗ ನೆನೆದಾಳ. ಹೌದು, ಈ ನಮ್ ಬಸವ್ವ ಮುಂಜಾನೆ ಯಾವಾಗ ಹೇಳ್ತಾಳ, ಯಾವಾಗ ಎಂಡಿ ಹಿಡಿತಾಳ, ಯಾವಾಗ ಮಲಗ್ತಾಳ ಅನ್ನೋದು ಈ ನಮ್ಮ ಊರ್ ಸುಟ್ಟ ಹಣ್ಮಪ್ಪಗ್ ಮಾತ್ರ ಗೊತ್ತಿರ್ತದ.
ಹಾ ಹೌದು, ಮತ್ತ ನನಗ್ ಬಿಟ್ರೆ ಯಾರಿಗ್ ಗೊತ್ತಿರ್ತದ? ಹಪ್.
ಹೌದು, ನಾವು ಶಾಣೆ ಇದೀವಿ.
ಶಾಲ್ಯಾಗ ಶಾಣೆ ಇದ್ದಿ, ಊರಾಗ ಬಾಳ ಶಾಣೆ ಇದ್ದಿ.
ಹೌದ್, ನಾವು ಪ್ಯಾಟೆಗೆ ಹೋದ ಮಕ್ಕಳು. ಶಾಣೆ ಅಂದ್ರೆ ಬಾಳ ಶಾಣೆ ಇದೀವಿ. ನಾವು ಓದ್ಲಿಕ್ಕಂತ ನಾವು ಪ್ಯಾಟಿಗೆ ಹೋಗ್ತೀವಿ.
ನಾವ್ ಕೆಲ್ಸ ಮಾಡ್ಲಿಕ್ ಬಿ ಪ್ಯಾಟಿಗೆ ಹೋಗ್ತೀವಿ.
ನಾವ್ ವ್ಯವಹಾರ ಮಾಡಕ್ಕೂ ಪೇಟೆಗೆ ಹೋಗ್ತೀವಿ. ಈ ನಮ್ಮ ಆಟಗಾಡಿ ಬಸವನ ಕತೆ ನಮ್ಮ ಪೇಟೆಗೂ ಹೇಳ್ತೀವಿ.
ಥೇಟ ಸಿನಿಮಾದಾಗ ಹೆಂಗ್ ಹೇಳ್ತಾರಲ್ಲ ಹಂಗೆ ಹೇಳ್ತೀವಿ.
ಅಷ್ಟೇ ಅಲ್ಲ, ಗಿಡಗಳನ್ನ ಕಡಿದು ಕಾಂಕ್ರೀಟ್ ಮನಿ ಕಟ್ತೀವಿ.
ಅಷ್ಟೇ ಅಲ್ಲ, ಗಿಡಗಳನ್ನ ಕಡಿದು ಕಾಂಕ್ರೀಟ್ ಮನಿ ಕಟ್ತೀವಿ.
ನಮ್ ಬಸವ ಸೇಮ್
ಬಸವ ಸೇಮ್ ಪಿಕ್ಚರ್ ಹಂಗೆ
ಹಂಗೆ ಉಗುಳ್ತಾಳ.
ಹಾಳಾದು ಕಾಂಕ್ರೀಟ್ ಮನಿ ಕಟ್ತಾವಂತ, ಕಾಂಕ್ರೀಟ್ ಮನಿ ಏನೇನೋ ಕಟ್ಟಿ ನಮ್ ದೇಶ ಹಾಳ್ ಮಾಡಿಟ್ಟಾವ್. ಇನ್ನ ಏನೇನ್ ಕಟ್ತಾವೋ, ಏನೇನ್ ಹಾಳ್ ಮಾಡಿಡ್ತಾವೋ, ಇವು ಎಲ್ಲಿಂದ ಬರ್ತಾವೋ ಏನೋ.
ಬಸವ, ಏ ಬಸವ, ನೀ ಇಲ್ಲಿದ್ದನು ನಾನು ನಿನ್ ಸಲುವಾಗಿ ಅಲ್ಲಿ ಆ ಸಂಧಿ ಈ ಸಂಧಿ ಎಲ್ಲ ಹುಡುಕಾಡಿ ಬಂದೆ. ನೀ ಇಲ್ಲಿದ್ದಲ್ಲ ನನ್ ಪುಣ್ಯ. ಬಾ ಕೂಡ್ ಬಾ.
ಯಾಕ ಏನಾಯ್ತ?
ಯವ್ವಾ ತಾಯಿ, ನಿನಗೊಂದ್ ಮಾತು ಕೇಳ್ಬೇಕಾಗಿತ್ತು. ನಿನಗೊಬ್ಬ ಮೊಮ್ಮಗದನಲ್ಲ?
ಆಹಾ, ನನ್ ಮೊಮ್ಮಗ ನನ್ ಮೊಮ್ಮಗ ಚಂದ್ರ ಚಂದ್ರ ಇದ್ದಂಗದನ. ಅವನ ಗಲ್ಲ ಬಿಳಿ ಮೋಡಗಳಿದ್ದಂಗದ. ಅವನ ಕಣ್ಗಳು ಹೊಳೆಯುವ ನಕ್ಷತ್ರಗಳಿದ್ದಂಗದವ. ಅವನ ದೇಹ ಹೊಳೆಯುವ ಸೂರ್ಯನ ಕಿರಣಗಳಿದ್ದಂಗದವ.
ಏ ಸಾಕ್ ಬಿಡೆ, ಎಷ್ಟಂತ ಹೊಗಳ್ತಿದಿ. ಅದೆಲ್ಲ ಬಿಡು, ನಿನಗೊಂದ್ ಪ್ರಶ್ನೆ ಕೇಳ್ತೀನಿ.
ಹ, ಕೇಳಲ್ಲ.
ನಿನಗೂ ಎಣ್ಣೆ ಅಂದ್ರೆ ಅಷ್ಟ್ ಯಾಕೆ ಪಸಂದ್ ಅದ?
ಆಹಾ, ಎಂಡಿ ಎಂಡಿ ಅದಲ್ಲ ನಮ್ಮ ಹಳ್ಳಿ ಮನಿಗಳಿಗೆ ಔಷಧಿ ಔಷಧಿ ಇದ್ದಂಗ. ಈ ನನ್ನ ಹೆಂಡಿ ಬುಟ್ಟಿಗೂ ಆ ತೊಗರಿನ ಮಣ್ಣಿನ ಬಿಳಿ ಗಾಡಿಗೂ ಎಲ್ಬು ಚರ್ಮದ ಸಂಬಂಧ ಅದ.
ಏ
ಬರ್ರಪ್ಪ ಬರ್ರಿ, ಎಲ್ಲೋಡ್ರಿ ರಾತ್ರಿ ಬೀದಿ ಬಲ್ಬ್ಗಳು ಹ್ಯಾಂಗ್ ಬಟ್ಟಿ ಬಿಚ್ಚಿ ನಿಂತಾವ ನೋಡ್ರಿ.
ಹಂಗ್ಯಾಕಂತೆ ಬಸವ?
ಇನ್ನೆಂಗಲ್ಲ, ನಾವ್ ಪ್ಯಾಟೆಗೋಗ ಮಂದಿ ಅರ್ಧ ಮುರ್ಧ ಬಟ್ಟೆ ಹಾಕಿ ಚೈನಾ ಮೊಬೈಲ್ ಹಿಡ್ಕೊಂಡು ನಮ್ಮ ಹಳ್ಳ್ಯಾಗ ಬಂದು ಹ್ಯಾಂಗ್ ನಿಂತಾರ ನೋಡ.
ಹೇ ಬಸವ, ಹಂಗಲ್ಲ ಅದು. ರಾತ್ರಿ ಬೀದಿ ಬಟ್ಟಿ ಬಿಚ್ಚದಂಗಲ್ಲ, ಊರ್ ಹೊರಗಿರೋ ಸುಟ್ಟ ಹಣಮಪ್ಪನ ಗುಡಿ ಮುಂದ ಭಕ್ತರು ಹೆಂಗ್ ನಿಂದಿರ್ತಾರ ಹಂಗ್ ನಿಂತಾರ ಅಂತ ಹೇಳ.
ನೀ ಹೆಂಗಾನ ಅನ್ಕಂಡ್ ಹಾಳಾಗೋಗು. ನಿಮ್ಮೂರ ನಿಮ್ಗೆ ಚಂದ, ನನ್ ಗಂಡನೂರ ನನ್ಗೆ ಚಂದ. ನಿಮ್ಗ್ ಹೊಳ್ಳದ್ ಹೇಳಕ್ ಬಂದ್ರ ಕೆಟ್ಟದ ಅನಸ್ತದ, ಕೆಟ್ಟದ ಹೇಳಕತ್ರ ಜಗಲ್ ಮ್ಯಾಕ್ ಕುಂತ್ ಪೂಜೆ ಮಾಡ್ಬೇಕ ಅನಸ್ತದ. ಹಾಳಾಗ್ ಶಟ್ಕೊಂಡ್ ಹೋಗ್ರ ಕಡೆ.
ಈ ಬಸ್ ಒಂದ್ ಕೆಂಪು ಬಸ್ ಒಂದು ಸಲಗಿನ ಚಾಲು ಆಯ್ತಂದ್ರೆ ನಿಲ್ಸೋ ಮಾತೇ ಇಲ್ಲ. ಆ ಕೆಂಪು ಬಸ್ ಅಂದಾಗ ನನಗೊಂದ್ ನೆನಪಾಯ್ತು. ಏನಂದ್ರೆ ಅದೇ ಕೆಂಪು.
ಬಸ್ಸಿಗೆ ನಮ್ ಬಸವ ಹೆಂಡಿ ಕುಳ್ಳು ಬಡಿತಾಳ. ಅದೇ ಒಂದು ಸಲ ನಮ್ ಊರಾಗ ನಮ್ ಊರಾಗಿಂದ ಪ್ಯಾಟಿಗ್ ಪುರ್ರ ಅಂತ ಹೋಗಿ ಬಂತಂದ್ರೆ ನಿಮಗ
ಉದುರ್ ಬಿದ್ಕೊಳ್ಳ ನಿಮಗ ಜತಿ ಒಂದ್ ಕುಳ್ಳ.
ಹಾಳಾದು ಎಲ್ಲಿಂದ ಬರ್ತಾವ ಏನು ಇವು ಹಾಳಾದು.
ಬಸವ, ಏ ಬಸವ, ಎಲ್ಲಿ ಎಲ್ಲಿದೆ ಹಾಳಾಗೋಗಿ?
ಏ ಬಸವ,
ನಿನ್ ಸಲುವಾಗಿ ನಮ್ಮ ಮಕ್ಕಳು ಸಾಲಿಗೋಲಾರ್ದ ಮನೆ ಕುಂತು ಹೆಂಡಿ ಬಳಿಲತ್ತಾವ.
ಸಲುವಾಗಿ ನಮ್ಮ ಮಕ್ಕಳು ಸಾಲಿಗೋಲಾರ್ದೆ ಮನೆ ಕುಂತಾವ, ಹಂಡಿ ಬಳ್ಳಕತ್ತಾವ. ಹೆಂಗೆ ಮಾಡಕತ್ತಿದಲ್ಲ ನೀನು? ಏ ಬಸವ, ಏ ಮಲ್ಲವ, ಸಂಗವ, ನೋಡಿದ್ರೇನೆ ನಾವೆಲ್ಲ ಸಂಧಿ ಸಂಧಿ ಎಲ್ಲ ಹುಡುಕಾಡಿ ಬಂದಿವಿ, ಆಕೆ ಆರಾಮ್ ಇಲ್ಲಿ ಕುಂತಾಳ ನೋಡ್ರಿ.
ಏ ಏ ಏ ಬಸವ, ನಿಂಗ ಬುದ್ಧಿ ಗಿದ್ದಿ ಹಾದೋ ಇಲ್ಲ? ಕುಂತು ತಿನ್ನೋ ವಯಸ್ಸಿನಾಗ ಊರ್ ತುಂಗ ಹರಿಗಾಡಿ ಹೆಂಡಿ ಬಳಿಲತ್ತಲ್ಲ.
ಅಲ್ಲೇ ಮಣ್ಣಾಗ ಮಣ್ಣಾಗ ಹೋಗೋ ವಯಸ್ಸಿನಾಗ ಹುಚ್ಚ ನಾಯಿ ಹಂಗ್ ಊರೂರ್ ತಿರುಗಾಡಿ ನಮ್ ಮಕ್ಳಿಗೂ ಹುಚ್ಚ ನಾಯಿ ಹಂಗ್ ಮಾಡಿಟ್ಟಿದಲ್ಲ.
ಹೇ ಬಸವ, ನಿನಗೆ ಎಷ್ಟ್ ಸಲ ಹೇಳಿ ನಮ್ಮ ಮಕ್ಕಳಿಗೆ ಹೆಂಡಿ ಬಳಿಲಕ್ಕ ಕರ್ಕೊಂಡ್ ಹೋಗ್ಬೇಡ ಅಂತ, ಹೌದಿಲ್ರಿ?
ಏ ಸಾಕ್ ಗಪ್ರೆ, ಏನಂತ ಮಾತಾಡಕತ್ತೀರಿ?
ಯವ್ವ, ಕೇಳಿದ್ರೇನವ್ವ, ಕೇಳಿದ್ರೇನಪ್ಪ, ಏನಾಗ್ಯದಂತ ಕೇಳಿಕತ್ತಾಳ.
ಕೇಳಿದ್ರೇನವ್ವ, ಕೇಳಿದ್ರೇನಪ್ಪ, ಏನಾಗ್ಯದ ಅಂತ ಕೇಳತ್ತಾಳ.
ಅಲ್ಲೇ ಬಸವ, ಹಾ ನಮ್ ಮಕ್ಕಳು ಸಾಲಿಗೆ ಹೋಲಾರ್ದ ಮನ್ಯಾಗ ಕುಂತಾವ, ಮನ್ಯಾಗ ಕುಂತು ಹೆಂಡಿ ಬಳಿಲತ್ತಾವ.
ನನ್ ಕುಡುಕಂಡ ನನ್ ಮಗ ಸಾಲಿ ಹೋಗಲಾಗಣ ಅಂತೇಳಿ ಹೋಗಿ ಸಾಲಾಗ ಹೋಗಿ ಮಾಸ್ತರ್ಗ ಕಿರಿಕಿರಿ ಮಾಡ್ಲತ್ತಾರ.
ನಮ್ ಸರ್ಕಾರಿ ಶಾಲ್ಯಾಗ ಪಾಟಿ ಪುಸ್ತಕ, ಅನ್ನ, ಹಾಲು, ಬಾಳೆಹಣ್ಣು, ತತ್ತಿ ಎಲ್ಲ ಕೊಡ್ಲಕತ್ತಾರ. ನಿನ್ನ ಮಗ ಯಾಕ್ ಬರೋಲ್ಲಂತ ಆ ಮ್ಯಾಲಿನ ಅಧಿಕಾರಿಗಳು ನಮ್ ಊರಿಗೆ ಬಂದು ಕೇಳಕತ್ತಾರ.
ಏ ಸಾಕ್ ಗಪ್ರೆ, ನಾನ್ ನಿಮ್ ಮಕ್ಳಿಗೆ ನನ್ ಜೊತೆಗೆ ಹೆಂಡಿ ಬೆಳಕ್ ಕರ್ಕೊಂಡ್ ಹೋಗಿದ್ನ? ನಿಮ್ ಮಕ್ಳಿಗೆ ಸಾಲಿ ಕಲ್ಸ ಜವಾಬ್ದಾರಿ ನಿಮ್ದದ. ಶರಣರು ಹೇಳ್ಯಾರ ಕಾಯಕವೇ ಕೈಲಾಸ ಅಂತ. ಏ ಮಲ್ಲಿ, ನಿನ್ ಗಂಡ ಕುಡ್ದು ಊರ್ ಮಂದಿ ಮಾತ್ ಕೇಳಿ ಸಾಲಾಗಿರೋ ಮಾಸ್ತರ್ನ್ ಬೈದ್ರ ಚಂದ ಕಾಣ್ತದನ? ನಮ್ಮೂರ್ ಮಾನ ಮರಿದಿ ನಾವೇ, ನಮ್ಮೂರ್ ಮಾನ ಮರಿದಿ ನಾವೇ ತಕೊಂಡಂಗಲ್ಲನ?
ಅಯ್ಯಯ್ಯಯ್ಯ, ಈ ನನ್ ಗಂಡನ ಬಗ್ಗೆ ಮಾತಾಡಕ್ ಬಂದ್ರು.
ನಾನೇ ನಿಮ್ ಮಕ್ಳಿಗೆ ಎಷ್ಟೋ ಸಲ ಬೈದು ಸಾಲಿಗೆ ಹೋಗಿ ಬಿಟ್ ಬಂದಿನಿ. ಆ ಸಾಲಿ ಮಾಸ್ತರ ಬಸವ ನಿನ್ನಂತ ಊರಾಗ ಹೆಣ್ಮಗಳು ಒಬ್ಳಿದ್ರು ಊರು ಊರೇ ಉದ್ಧಾರ ಆತದಂತ ಎಷ್ಟೋ ಸಲ ಬಂದ್ ಹೊಗಳೋಗ್ಯಾನ.
ಏ ಅಡ್ಡಗೋಡಿ ಬಸವ, ನಿನ್ ಮೊಮ್ಮಗ ತುಡಿಕಪ್ಪ ಹೊಂಟಾನ.
ಏನು ನನ್ ಮೊಮ್ಮಗ ತುಳುಕ್ಯಪ್ಪ ತುಳುಕ್ಯಪ್ಪ.
ಹಾ ಹಲೋ, ಹಾ ಮೆಂಬರ್ ಮಲ್ಲಪ್ಪ ನಾನೇ. ಹಾ ಹಾ ಊರಾಗ ಏನೇ ಕೆಲಸ ಆದ್ರೆ ನನ್ನ ಕಂಡಿಗೆ ರೊಕ್ಕ ಬೀಳ್ಬೇಕ. ಹಾ
ಬಸವ,
ಏನಾಗ್ಯದವ?
ಅಡ್ಡಗೋಡಿ ಬಸವ ಸತ್ತಾಳ ಅನಿಸ್ತದ.
ಅಡ್ಡಗಾಡಿ ಬಸ್ ಹತ್ತದಳ? ಏ ಅಡ್ಡಗಾಡಿ ಬಸ್ ಹತ್ತಾಳಂತ ಆಮೇಲೆ ಫೋನ್ ಮಾಡಿ.
ನಾನು.
ಹಾ ಹಲೋ ಹಲೋ, ಹಾ ಇದೇ ಊರಿ. ಹಾ ನಮ್ಮ ಅಡ್ಗಾಡಿ ಬಸ್ ಸತ್ತಳ, ಜಲ್ದಿ ಗಾಡಿ ಕಳ್ಸಿರಿ. ಹಾ ಪಟ್ರನೆ ಕಳ್ಸಿರಿ ಮತ್ತೆ ಸಾಯಂಕಾಲ ಜಲ್ದಿ.
ಆರಾಯಿ ಸೀಸೆಯಲ್ಲಿ ನಮ್ಮ ಬಸವ್ವ ಕಾಣುವಳು. ನಮ್ಮೂರಾಗ ನಮ್ಮ ಬಸವ್ವ ಸತ್ತಾಳ. ನಮಗ ಇನ್ ಮುಂದೆ ಯಾರು ಕೇಳೋರು ಹೇಳೋರು ಯಾರು ಇಲ್ಲ. ಇನ್ನು ಮುಂದೆ ಫುಲ್ಲು ಟೈಟು, ಇನ್ನು ಕುಡಿತೀನಿ.
ಓ ತಂದೆ ತಾಯಿ ಬಂದು ಬಳಗ ಎಲ್ಲಾರು ನಾನ್ ಬಿಟ್ಟೆ, ನೀನೇ ನನ್ನ ಜೀವ ಅಂತ ಬಸ್ಸೋ ನಿಂದೆ ಬಿದ್ಬಿಟ್ಟೆ.
ನಾನ್ ಬಿಟ್ಟೆ, ನೀನೆ ನನ್ನ ಜೀವ ಅಂತ ನಿಂದೆ ಬಿದ್ಬಿಟ್ಟೆ.
ಏ ಮಗ, ಇವತ್ತ ನಮ್ಮ ಊರಾಗ ಅಡ್ಗಾಡಿ ಬಸ್ಸೋ ಸತ್ತ ಫಸ್ಟ್ ಕ್ಲಾಸ್ ಅಂತ ರೀಲ್ಸ್ ಮಾಡಿ ರಾತ್ರಿ ರಾತ್ರಿ ಫೇಮಸ್ ಅವ.
ಏ ಮಗ, ಏನ್ ಮಾಡಕ್ ಕುಂತಿರ್ಲೆ?
ನಿನ್ ಗೊತ್ತಿಲ್ಲ ಅಲ್ಲ, ಅಡ್ಗಾಡಿ ಬಸ್ಸೋ ಸತ್ತ ಊರಾಗ ಎಲ್ಲಾರು ರೀಲ್ಸ್ ಮಾಡಕತ್ತಾರ, ನಾ ರೀಲ್ಸ್ ಮಾಡಿ ಫೇಮಸ್ ಅವ. ಹಾ ಮಾಡ್ಲ.
ಬರ್ರಿ, ನಾವು ಮಾಡ ಬರ್ರಿ.
ಓ ತಂದೆ ತಾಯಿ ಬಂದು ಬಳಗ ಎಲ್ಲಾರ್ನು ನಾನ್ ಬಿಟ್ಟೆ,
ಓ ತಂದೆ ತಾಯಿ ಬಂದು ಬಳಗ ಎಲ್ಲ ನಾನ್ ಬಿಟ್ಟೆ, ನೀನೆ
ಬಸವನ
ಬಸವನೇ ನನ್
ನನ್ನ ಜೀವ
ಜೀವ
ಜೀವ ಅಂತ
ಅಂತ
ಅಂತ ಆಕಿನಿಂದ ಬಿದ್ಬಿಟ್ಟೆ.
ನಿಂದೆ ಬಿದ್ಬಿಟ್ಟೆ. ಹೆಂಗ್ ಗೊತ್ತೈತ್ಲೆ?
ಫಸ್ಟ್ ಕ್ಲಾಸ್ ಬಂದದ್ಲೆ. ನಾವ್ ರಾತ್ರಿ ರಾತ್ರಿ
ಅಂದ್ರೆ ರಾತ್ರಿ ರಾತ್ರಿ ಫೇಮಸ್ ಆಗ್ತೀವ ಇಲ್ಲ?
ಹಂಡ್ರೆಡ್ ಪರ್ಸೆಂಟ್ ಪಾತೀವ್ಲೆ.
ಹಾ ಅಂದ್ರೆ ನಡ್ರಿ.
ಈ ಬಸವ್ವ ಸಂಗವ್ವ ನಾ ಎಲ್ಲರೂ ನೀರ್ ಹೊಳಿ ಬರ್ತೀವಿ ಊರಾಗು ಬರ್ತೀವಿ ಬರ್ತೀವಿ.
ಇವ ನನ್ ಕುಡ್ಕಂಡು ಎಲ್ಲಿ ಕುಡ್ದು ಬಿದ್ದದೇನೋ, ನಾ ಹೋಗೇಶ್ ನೋಡ್ಕೊಂಡ್ ಬರ್ತೀನಿ. ನಾ ಹೋಗಿ.
ಏ ಯೋ ಯವ್ವ, ಈ ಹೆಣದ ಮುಂದ್ ನಾ ಏನ್ ಕೂಡ್ಲೇವ್ವ? ನನ್ ಮಗ ಸಾಲೇಶನ್ ಬಂದನ ಇಲ್ಲ, ನಾ ಅಲ್ಲಿ ಹೋಗ್ತೀನಿ ಯವ್ವ.
ಆಯಿ ಆಯಿ, ಇಲ್ಲೇ ಕುಂತ ಮಕನ ಕಾಣಿಸ್ತಾಳ. ಆಯಿ, ನಾವ್ ಊರಿಗೆ ಬರ್ಬೇಕಂದ್ರ ಟೈಮ್ನು ಸಿಗವಲ್ತು. ಅದ್ರಾಗ ಬಿ ಕೆಲ್ಸನೂ ಜಾಸ್ತಿ ಆಗ್ಯದ, ಹಂಗೆ ಪೇಮೆಂಟ್ನು ಜಾಸ್ತಿ ಆಗ್ಯದ. ನಾ ಏನೋ ಒಂದು ಪ್ಲಾನ್ ಅನ್ಕೊಂಡಿನಿ. ಆ ಪ್ಲಾನ್ ಆಯ್ತಂದ್ರ ನಿನಗ್ ದೊಡ್ಡದೊಂದು ಆರ್ ಸಿ ಸಿ ಮನಿ ಕಟ್ಟಿಸ್ಕೊಡ್ತೀನಿ. ಈಗ ಆನ್ಲೈನ್ದಲ್ಲಿ ನಾ ಎಂಡಿ ಕುಳ್ಳು ಅಪ್ಲೈ ಮಾಡೀನಿ. ನಿಮ್ಗೇನಾದ್ರೂ ಎಂಡಿ ಕುಳ್ಳು ಬೇಕಾದ್ರ ಆನ್ಲೈನ್ದಲ್ಲಿ ಹೋಗಿ ಎಂಡಿ ಕುಳ್ಳು ಅಂತ ಸರ್ಚ್ ಮಾಡ್ರಿ. ನಿಮಗೂ ಆನ್ಲೈನ್ ಕುಳ್ಳ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ನಲ್ಲಿ ಸಿಗ್ತದ.
ಈ ನಮ್ ಬಸವ ಸತ್ತಾಳ ಅಂತೇಳಿ ಹಾ ನಮ್ ಬನತಿ ಸಾವ್ಕಾರಿನ ದುಕಾನ ಭರ್ಜರಿ ನಡ್ಲತ್ತದ್ರಿ.
ಅಷ್ಟೇ ಅಲ್ಲ, ಈ ನಮ್ಮ ಎಣ್ಣೆ ಸರ್ಕಾರ ಎಣ್ಣೆ ದುಕಾನ್ ಮುಂದ ದೊಡ್ಡ ಪಾಳೆನೇ ಆಗ್ತದ.
ನಮ್ ಬಸವ್ವ ಸರ್ಕಾರಿ ಕೆಂಪ್ ಬಸ್ಸಿಗೆ ಬಾಳ ಜೀವ ಇದ್ದಂಗ.
ತುಣುಕೆಪ್ಪ, ಏ ತುಣುಕೆಪ್ಪ, ಇಲ್ಲಿದೇನು? ಅಲ್ಲೋ, ಇದ್ದಾಗಂತೂ ಬಂದ್ ನೋಡ್ಲಿಲ್ಲ, ಸತ್ತಾಗ ಬಂದ್ ನೋಡಿದ್ರ ದೇವ್ರ ಮೆಸ್ತಾನೇನು? ಏ ನಿನ್ನ ಅ- ಅದೆಲ್ಲ ಬಿಡು, ನಿಮ್ಮ ಮಾಯಿ ಮೊನ್ನೆ ಚಂದ ಇದ್ದಳಲ್ಲ, ಏನಾಗಿತ್ತು ಏಕದಮ್ಕ್ಲೆ? ಇರ್ಲಾಕ ನಿಮ್ಮ ಅವ್ವ ಅಪ್ಪಗೂ ಜಲ್ದಿ ಫೋನ್ ಹಚ್ಕೇಸಿ ಜಲ್ದಿ ಬಾ ಅಂತೇಳಿ, ಇಲ್ಲಂದ್ರ ಸರ್ಕಾರ ಗಾಡಿ ಬಂದು ಪಟ್ ಅಂತ ಇಕೊಂಡು ಬರ್ರ ಅಂತ ಹೋಗ್ತಾನ ನೋಡು. ಇವ ಇದೇನ್ ಪಾರದಲ್ಲ ಏನಿನ್ನ ಏನೋ ಟಕ್ ಟಕ್ ಮಾಡ್ಕೊತ ಕುಂತದ.
ಏ, ಇದು ಟಕ್ ಟಕ್ ಅಲ್ಲ, ಇದು ಕಂಪ್ಯೂಟರ್ ವರ್ಕ್ ನಡಿ, ನಿನಗೇನ್ ಗೊತ್ತಾಗ್ತದ?
ಏ ಹಾಯಿ ಸತ್ತ ಅದೇನೋ ಟಕ್ ಟಕ್ ಮಾಡ್ಕೊತ ಕುಂತದ. ಇದೇನಂತ ಏನ್ ಸಂಬಂಧ ಇಲ್ಲ ಅದ್ರಾಗೆ ಕುಂತದ.
ಬಿಟ್ಟ ಹೊಂಟೆಲ್ಲ ನಮ್ಮ ಹಳ್ಳಿ, ಬಸವ್ವ ಹೊಣಿಗ್ಯಾವ ತೊಗರಿ ಗಾಡಿ. ಬಿಟ್ಟ ಹೊಂಟೆಲ್ಲ ನಮ್ಮ ಹಳ್ಳಿ, ಬಸವ್ವ ಹೊಣಿಗ್ಯಾವ ತೊಗರಿ ಗಾಡಿ. ಏನ ಹೇಳ್ದಂಗ ಒಂಟಿಯಲ್ಲಿ, ಏನ ಹೇಳ್ದಂಗ ಒಂಟಿಯಲ್ಲಿ, ಬಸವ್ವ ಹೆಂಡಿ ಹಿಡಿಲಾಕ ಬರವಲ್ಲಿ, ಬಸವ್ವ ಹೆಂಡಿ ಹಿಡಿಲಾಕ ಬರವಲ್ಲಿ.
ತುಣುಕ್ಯಪ್ಪನವರೇ, ನಿಮ್ಮ ಪ್ರಾಡಕ್ಟ್ ನಮ್ಮ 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 ಆನ್ಲೈನ್ ಕಂಪನಿ ಸ್ವೀಕರಿಸಲಾಗಿದೆ. ಅತಿ ಶೀಘ್ರದಲ್ಲೇ ನಿಮ್ಮ ವಸ್ತುಗಳು ನಮ್ಮ ಆನ್ಲೈನ್ ಕಂಪನಿ ಸ್ವೀಕರಿಸಲಾಗುತ್ತದೆ. Thank you, thank you so much.
Yes yes, ನಮ್ಮ ಮಾಯಿ ಕೊಡ್ದ ಕುಳ್ಳ ಇಡೀ ಜಗತ್ ಪ್ರಸಿದ್ಧ ಆಗಂಗ ನಾ ಮಾಡೀನಿ. ಇನ್ನು ಮುಂದ ನೀವು ಹಳ್ಳಿಗ್ ಬರೋದಲ್ಲ, ನಿಮ್ ಮನಿ ಬಾಗ್ಲಿಗ ಐವತ್ ಪರ್ಸೆಂಟ್ ಡಿಸ್ಕೌಂಟ್ ನಲ್ಲಿ ಎಂಡಿ ಕುಳ್ಳು ಬರ್ತದ. ನೀವು ತಗೋತಿರಲ್ಲ?
ಹೌದು, ನಾವು ತಗೋತೀವಿ, ನೀವು ತಗೋತೀರಲ್ಲ.
ನಾವು ತಗೋತೀವಿ, ನೀವು ತಗೋತೀರ.
ಸಾಕ್ ನಿಲ್ಲಿಸ್ರಿ, ಹಂಗ್ಯಾಕ್ ಒದ್ರಾಕತ್ತೀರಿ? ನಿಮ್ಮ ಮಂದಿ ಮನೆ ಹಾಳ್ ಮಾಡೋದ ಕೆಲಸ ಅದನ. ಹಿಂದ್ ಹಿಂದ್ ಬೆನ್ನತ್ ಬರ್ತೀರಿ, ಮಾಡ್ ಮಾಡ್ದೆಲ್ಲ ಮಾಡ್ತೀರಿ, ನಮ್ ನಿದ್ದೆಲ್ಲ ಹಾಳ್ ಮಾಡಿ ಇಡ್ತೀರಿ. ನಿಮಗ್ ಕೆಲಸ ಇಲ್ಲ, ನಮಗೂ ಕೆಲಸ ಮಾಡೋರಿಗೆ ಕೆಲಸ ಮಾಡಾಕ್ ಬಿಡಲ್ಲ. ಹಪ್ಪು.
ಏ ಬಸವ್ವ!
ಧನ್ಯವಾದ.